ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ A I K K M S ವತಿಯಿಂದ Ballari ತಾಲೂಕಿನ ಬ್ಯಾಲ್ಚಿಂತೆ ಗ್ರಾಮದಲ್ಲಿ ಇಂದು ಸಂಜೆ ನಾವು A I K K M ಸದಸ್ಯತ್ವ ಅಭಿಯಾನ ಹಮ್ಮಿಕೊಂಡಿದ್ವಿ. ಮುಖ್ಯವಾಗಿ ಬ್ಯಾಲ್ಚಿಂತೆ ಗ್ರಾಮದಲ್ಲಿ ನರೇಗಾ ಕೂಲಿ ಕಾರ್ಮಿಕರಿನ ಹಳ್ಳಿ ಹಳ್ಳಿಯಲ್ಲಿ ನರೇಗಾ ಕೂಲಿ ಕಾರ್ಮಿಕ ಕೆಲಸಕ್ಕೆ ಹೋಗ್ತಾರೆ. ಆಮೇಲೆ ಇಲ್ಲಿ ಅಗ್ರಿ ಪರಂಪು ಭೂಮಿಯಲ್ಲಿ ಸಾಗುವಳಿ ಮಾಡೋಂಥ ರೈತರಿದ್ದಾರೆ, ಅವರಿಗೆ ಪಟ್ಟ ಕೊಡಬೇಕು. ಆಮೇಲೆ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರಿಗೆ ಸರಿಯಾದ ಕೆಲಸ ಕೊಡಬೇಕು, ಕೂಲಿನೂ ಸರಿ ಹಾಕ್ಬೇಕಂತ ಡಿಮ್ಯಾಂಡ್ ಮಾಡಿ ಹೋರಾಟ ಮಾಡ್ತಾ ಇದೀವಿ. ಇಲ್ಲಿ ನೂರಾರು ರೈತರು ಇವತ್ತು ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರು ರೈತರೆಲ್ಲ ಮೆಂಬರ್ಶಿಪ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಏನು ಏಪ್ರಿಲ್ ಅಲ್ಲಿ ಉದ್ಯೋಗ ಖಾತ್ರಿ ಕೆಲಸ ಕೊಡ್ತಾರೆ, ಅಲ್ಲಿ ಸರಿಯಾಗಿ ಕೆಲಸ ಕೊಟ್ಟಿಲ್ಲ ಅಂದ್ರೆ ಮುಂದಿನ ಹೋರಾಟ ಮಾಡ್ತೀವಿ. ಆಮೇಲೆ ಭತ್ತ ಇಲ್ಲಿ ಜಾಸ್ತಿ ಬೆಳೆ ಬೆಳೀತಾರೆ, ಭತ್ತ ಬೆಳೆಗಾರದು ಒಂದು ಸಂಘನೂ ಮಾಡ್ತಾ ಇದೀವಿ. ಮುಂದಿನ ದಿನ Ballari ಜಿಲ್ಲೆಯಲ್ಲಿ ಬೆಂಬಲ ಬೆಲೆ ಕೊಡಿ ಭತ್ತಕ್ಕೆ, ಆಮೇಲೆ ಬೀಜ ಗೊಬ್ಬರ ಸಬ್ಸಿಡಿ ದರ ಕೊಡ್ಬೇಕಂತ ಡಿಮ್ಯಾಂಡ್ ಮಾಡ್ತೀವಿ. ಒಟ್ಟಾರೆಯಾಗಿ ರೈತರ ಜ್ವಲಂತ ಸಮಸ್ಯೆ ವಿರುದ್ಧ A I K K M S ಹೋರಾಟ ಕಟ್ತಾ ಇದೀವಿ. ಈ ಒಂದು ಅಭಿಯಾನ ಮೆಂಬರ್ಶಿಪ್ ಈ ಅಭಿಯಾನ ಒಂದು ಹೋರಾಟಕ್ಕೆ ಒಂದು ನಾಂದಿ ಆಗ್ಬೇಕು. A I K K M S ಸದಸ್ಯರಾಗಿರ್ತಕ್ಕಂಥ ಎಲ್ಲ ಬ್ಯಾಲ್ಚಿಂತೆ ಗ್ರಾಮದ ಎಲ್ಲ ರೈತರಿಗೆ ನಾವು ಧನ್ಯವಾದ ಹೇಳ್ತಾ ಮುಂದಿನ ಕಾರ್ಯಕ್ರಮ ಚಟುವಟಿಕೆ ಭಾಗವಹಿಸಬೇಕು. A I K K M S ನ ಗಟ್ಟಿಯಾಗಿ ಕಟ್ಟಬೇಕು, ಬಲಿಷ್ಠವಾಗಿ ಕಟ್ಟಬೇಕು A I K K M S ಅಂತ ಹೇಳಿ ಕೇಳ್ಕೊಳ್ತಾ ಇದ್ವಿ. ಮುಂದಿನ ನಡೆಯುವಂತ Ballari ಲಿ ಹೋರಾಟಕ್ಕೆ ಎಲ್ಲ ಬ್ಯಾಲ್ಚಿಂತೆ ಗ್ರಾಮದ ರೈತರು ಬರ್ಬೇಕಂತ ಕೇಳಿದಾಗ ಎಲ್ಲ ರೈತರು ಒಕ್ಕಲಿನಿಂದ ನಾವು ಅನ್ಯಾಯದ ವಿರುದ್ಧ ಹೋರಾಟ ಮಾಡೋಕೆ, ರೈತರ ಪರವಾಗಿ ಹೋರಾಟ ಮಾಡಕ್ಕೆ ನಾವು ಬರ್ತೀವಿ ಅಂತೇಳಿ ಎಲ್ಲ ಬ್ಯಾಲ್ಚಿಂತೆ ಗ್ರಾಮದ ರೈತರು ಹೇಳಿದ್ದಾರೆ. ಅವರಿಗೆ ನಮ್ಮೆಲ್ಲ ರೈತ ಸಂಘಟನೆ ಪರವಾಗಿ ಧನ್ಯವಾದ ಹೇಳ್ತಾ ಇವತ್ತಿನ ಅಭಿಯಾನ ಯಶಸ್ವಿ ಆಗಿದೆ. ಇದು ಮುಂದಿನ ಕೂಡ ಇವತ್ತೊಂದು ನೂರಾರು ಜನ ಆಗಿದ್ದಾರೆ. ಮತ್ತೆ ಇನ್ನೊಂದಿನ ಡೇಟ್ ಫಿಕ್ಸ್ ಮಾಡಿ ಮತ್ತೆ ಇಲ್ಲಿ ರೈತರೆಲ್ಲ ಮೆಂಬರ್ಶಿಪ್ ಮಾಡ್ಸಕ್ಕೆ ನಾವೆಲ್ಲ ಮುಂದಾಗ್ತೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.